ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾನ್ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಗಾವೋ ವಿಶ್ವಸ್ಯ ಮಾತರಃ. ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ತಮ್ಮೆಲ್ಲರಿಗೂ ಆಶೀರ್ವಚನವನ್ನು ಮಾಡಿ ಮಾರ್ಗದರ್ಶನ ಮಾಡಿದಂಥ ಪರಮ ಪೂಜ್ಯ ನಿರ್ಮಲಾನಂದ ನಂದ ಮಹಾಸ್ವಾಮೀಜಿಯವರ ಪಾದಕ್ಕೂ ಕೂಡ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪೂಜ್ಯರು ಇಷ್ಟೊತ್ತು ತಮಗೆ ಮಾರ್ಗದರ್ಶನ ಮಾಡುವುದರಲ್ಲಿ ಸ್ವಲ್ಪ ಕೆಲವೊಂದು ಶಬ್ದಗಳು ಮಾತ್ರ ನಮಗೆ ಗ್ರಹಣ ಮಾಡಲಿಕ್ಕೆ ಅವಕಾಶ ಭಗವಂತ ಮಾಡಿಕೊಟ್ಟ. ಆದರೆ ಅಷ್ಟು ಶಬ್ದಗಳನ್ನು ನಾವು ಗ್ರಹಣ ಮಾಡಿದ್ದೇವೆ. ವಿಶೇಷವಾಗಿ ಇವತ್ತು ಯೋಗ ವಿಚಾರವಾಗಿ ಕಾರ್ಯಕ್ರಮ ಸಮಾರೋಪ ಸಮಾರಂಭ ಅಂತ ನಂಗೆ ಹೇಳಿದ್ರು. ಪತಂಜಲಿ ಮಹರ್ಷಿಗಳು ಯೋಗದ ಬಗ್ಗೆ ತುಂಬಾ ಅದ್ಭುತವಾಗಿ ಜಗತ್ತಿಗೆ ಎಲ್ಲವನ್ನು ಸಾರಿದಂಥವ್ರು. ಈ ಪತಂಜಲಿ ಅಂದ್ರೆ ಈಗಿನ ಪತಂಜಲಿ ಅಂತಲ್ಲ, ಪತಂಜಲಿ ಮಹರ್ಷಿಗಳು ಅಂತ ಒಬ್ಬರು ಮಹರ್ಷಿಗಳಿದ್ರು. ಯೋಗ ಯಾಕೆ ಬಂತು ಅಂದ್ರೆ, ಯಾರು ದಿನನಿತ್ಯಲೂ ಕೆಲಸ ಮಾಡಂಗಿಲ್ಲ, ಯಾರು ಹೊಲ್ದಾಗ ಕೆಲಸ ಮಾಡಂಗಿಲ್ಲ ಅಂಥವ್ರ ಸಲಕ್ಕೆ ಯೋಗ ಬಂದಿತ್ತು. ಕಾರಣ ಏನಂದ್ರೆ, ಹೊಲ್ದಾಗ ಕೆಲಸ ಮಾಡಿದ್ರೆ ಯಾವುದೇ ಯೋಗಾಭ್ಯಾಸವನ್ನು ಮಾಡುವ ಅವಶ್ಯಕತೆ ಇರಲಿಲ್ಲ. ಈ ಪ್ರಸಂಗ ಹೆಂಗಂದ್ರೆ, ನಾವು ಹೊಲಕ್ಕೆ ಹೋಗೋದೇ ಕಷ್ಟ ಅದು. ಯಾರು ನಾವು ಹೊಲಕ್ಕೆ ಹೋಗಂಗಿಲ್ಲ, ಕೆಲಸನೂ ಮಾಡಂಗಿಲ್ಲ. ಅದಕ್ಕೆ ಯೋಗಾಸನಗಳು ಮಾಡೋದು ಬಹಳ ಅಗತ್ಯ ಅದ. ಈಗಿನ ಕಾಲಮಾನಕ್ಕೆ ಬಹಳ ಅಗತ್ಯ ಏನದ ಅಂದ್ರೆ, ಎಲ್ಲವೂ ಮಿಷನರೀಸ್ ಆಗಿರೋದ್ರಿಂದ ಬಟ್ಟೆ ಒಗಿಲಿಕ್ಕೆ ಒಂದು ಮಿಷನು, ಪಾತ್ರೆ ತೊಳಿಲಿಕ್ಕೂ ಮಿಷನು, ಮನೆ ಒರೆಸ್ಲಿಕ್ಕೂ ಮಿಷನು, ಪ್ರತಿಯೊಂದಕ್ಕೂ ಮಿಷನರೀಸ್ ಬಂದಿರೋದ್ರಿಂದ ಮತ್ತೆ ಕೆಲಸ ಯಾವಾಗ ಮಾಡ್ಬೇಕು? ಈಗ ಅದಕ್ಕೆ ರೊಟ್ಟಿ ಮಾಡೋ ಮಿಷನ್ನು ಬಂದಿರ್ಬೇಕೇನೋ, ಅವೇನೋ ಸಣ್ಣ ಸಣ್ಣ ಮಿಷನ್ನು ಏನೋ ಡೆವಲಪ್ಮೆಂಟ್ ಮಾಡ್ಲಿಕತ್ತ. ಅಂದ್ರೆ ನಾವು ಎಷ್ಟು ಮಟ್ಟಿಗೆ ಮೈಗಳತನ ಆಗ್ಲಿಕತ್ತೀವಿ ಅನ್ನೋದಕ್ಕೆ ಕಾರಣ. ಅದಕ್ಕೆ ಇವೆಲ್ಲ ಆಗ್ಯಾವಂದ್ರೆ ನಾವು ಯೋಗಾಸನ ಮಾಡ್ಲೇಬೇಕಾಗ್ತದೆ. ಈಗಿನ ಕಾಲಮಾನಕ್ಕೆ ಯೋಗಾಸನ ಇಲ್ಲ ಅಂದ್ರೆ ನಮ್ಮ ದೇಹ ಕಾಯಿಲೆಯ ತವರು ಮನೆ ಆಗುದಂದ್ರೆ ಸತ್ಯ ಅದು. ಸಣ್ಣ ಸಣ್ಣ ಉದಾಹರಣೆಗಳು ಕೊಡ್ತೇನೆ ನಮ್ಗೆಲ್ಲ ಕಾಯಿಲೆಗಳು ಹೇಗೆ ಬಂದ್ವು, ಯಾಕೆ ಬಂದ್ವು ಅಂತ. ಮೊಳಕಾಲ್ ಬ್ಯಾನಿ ಎಷ್ಟು ಜನಕ್ಕೆ ಅದ ಕೈ ಹತ್ರಿ? ಮೊದಲು ಮೊಳಕಾಲ್ ನೋವು 60 ವಯಸ್ಸಾದ್ಮೇಲೆ ಬರಬೇಕು ಅಂತ ಇತ್ತು. ಈಗೇನಿಲ್ಲ, 35ಕ್ಕೂ ಚಾಲುವಾಗ್ಯಾವ. ಕಾರಣ ಏನು ಅಂದ್ರೆ, ಒಂದು ನಾವು ನಿಂತು ನೀರು ಕುಡಿತಾ ಇರುವಂಥದ್ದು, ನಿಂತು ನೀರು ಕುಡಿಯೋದ್ರಿಂದ ಮೊಳಕಾಲ್ ಬ್ಯಾನಿ ಸ್ಟಾರ್ಟ್ ಆಗ್ತದೆ. ಎರಡನೇದು ಫಿಲ್ಟರ್ ನೀರು ಕುಡಿಯೋದ್ರಿಂದ ಆಗ್ತದೆ. ಮೂರನೇದು ನಾವು ತಿಂತಾ ಇರುವ ಆಹಾರ ವಿಷ ಅದ, ಅದಕ್ಕೂ ಮೊಳಕಾಲ್ ಬ್ಯಾನಿ ಆಗ್ತದೆ. ಇನ್ನೂ ಹೆಚ್ಚಿನದಾಗಿ ಬಂದಿರುವಂಥದ್ದು ಎರಡು ಕಾರಣ ಏನಂದ್ರೆ, ಒಂದು ನಾವು ಕುಡಿತಾ ಇರುವಂಥ ಹಾಲು ಮತ್ತು ಕಾಫಿ ಮತ್ತು ಟೀ.
ಔಷಧ ಹಿಡಿದ್ರೆ ನಾ ಔಷಧ ತಂದು ಕೊಡ್ತೀನಿ.
ಈ ಮೂರೇನು ಕುಡಿಲಿಗತ್ತಿರಲ್ಲ, ಅದ್ರಲ್ಲಿಂತನೂ ಮೊಳಕಾಲ್ ಬ್ಯಾನಿ ಬರ್ತದೆ. ಕಾರಣ ಏನು ಅಂದ್ರೆ ನಾವೇನು ದೇಶಿ ಆಕಳ ಹಾಲು ಕುಡಿತಾ ಇಲ್ಲ, ಪ್ಯಾಕೆಟ್ ಹಾಲೇ ಕುಡಿಲಿಗತ್ತೀವಿ. ಆ ಪ್ಯಾಕೆಟ್ ಹಾಲು ಹೇಗೆ ರೆಡಿ ಆಗ್ತದೆ ಅಂತ ನಿಮ್ ಕಲ್ಪನೆನೂ ಇಲ್ಲ. 1 ಲೀಟರ್ ಹಾಲು ಇತ್ತಂದ್ರೆ ಇನ್ನು 9 ಲೀಟರ್ ನೀರು ಮಿಕ್ಸ್ ಮಾಡಿ, ಕೆಮಿಕಲ್ಸ್ ಮಿಕ್ಸ್ ಮಾಡಿ ಹಾಲು ಮಾಡುವಂಥದ್ದು ಅದ. ಆ ಹಾಲನ್ನು ಕುಡಿದ್ರೆ ನಮ್ಗೆ ಏನೇನ್ ಕಾಯಿಲೆ ಬರಬಾರ್ದು ಎಲ್ಲವೂ ಬರ್ತದೆ. ಉದಾಹರಣೆಗೆ ಏನಂದ್ರೆ, ನಿಮ್ಮ ಮನೆಗೆ ಯಾರಿಗಾರ ನಿಮ್ಮ ಮನೆಗೆ ನನ್ನ ಮಗಳಿಗೆ ಮಕ್ಕಳಾಗೋದು ಬೇಡ, ನನ್ನ ಮಗನಿಗೆ ಮಕ್ಕಳಾಗೋದು ಬೇಡ ಅಂತ ಏನಾದ್ರೂ ನಿಮ್ ಸಂಕಲ್ಪ ಇದ್ರೆ, ಏನಿಲ್ಲ, ಈ ಪ್ಯಾಕೆಟ್ ಹಾಲು ಅಥವಾ ಜೆರ್ಸಿ ಆಕಳ ಹಾಲು ಸಿಂಪಲ್ ಆಗಿ ಏನ್ ಮಾಡ್ರಿ ಅಂದ್ರೆ ಕರೆಕ್ಟಾಗಿ 2 ತಿಂಗಳು ಕುಡಿಸ್ರಿ, ಅವ್ ಲೈಫ್ ಟೈಮ್ ಅವಕ್ ಮಕ್ಕಳೇ ಆಗಲ್ಲ. ಇಲ್ಲ ನಿಮ್ಗೆ ಯಾರಿಗಾರ ಮನೆಗೆ ನಮ್ಮ ಮನೆಗೆ ಕ್ಯಾನ್ಸರ್ ಬರ್ಬೇಕಾಗಿತ್ತು ಅಂತ ತಿಳ್ಕೊರಿ, ದಿನ ಒಂದು 6 ತಿಂಗಳು ನೀವು ಇದು ಹಾಲು ಕುಡಿಸ್ರೆ ತಾನೇ ಬರ್ತದ ಅಲ್ಲಂದು. ಅಂದ್ರೆ ಅಷ್ಟೊಂದು ವಿಷ ಇರುವಂತ ಹಾಲನ್ನು ಕುಡಿದು ನಮ್ಮ ಕಾಯಿಲೆಯನ್ನು ಬರ್ಸ್ಕೊಳ್ತಾ ಇದ್ವಿ. ಮೊದಲು ನೀವೆಲ್ಲ ಹುಣಸೆ ಬೀಜ ತಿಂದದ್ದು ಯಾರ್ಯಾರಿಗೆ ನೆನಪದ ಕೈ ಹತ್ತು? ನೀವೆಲ್ಲ ತಿಂದಿರಿ ಹೌದಿಲ್ಲ? ಈಗ ನಿಮ್ಮ ಮಕ್ಕಳಿಗೆ ಹುರಿದು ಕೊಟ್ರಿ ಏನಂತ? ಅವು ತಿನ್ನಲ್ಲ, ಅವು ತಿಂತಾವ. ನೀವು ಕುರ್ಕುರೆ ಕೊಡಿಸಿದ್ರೆ ಅವೆಲ್ಲಿ ತಿನ್ಬೇಕು? ನೀವು ಕೊಡಿಸೋದೇ ಬೇರೆ ಕೊಡಿಸ್ಲಿಕತ್ತೀರಿ. ಅದಕ್ಕ ಹುಣಸೆ ಬೀಜ ಸಣ್ಣವರಿದ್ದಾಗ ತಿನ್ಲಿಕ್ಕೆ ಯಾಕೆ ಕೊಡ್ತಿದ್ ಕಾರಣ ಏನು ಅಂದ್ರೆ, ತಾಯಂದ್ರು ಈ ಮಕ್ಕಳೆಲ್ಲ ಆಟ ಆಡ್ಲಿಕ್ಕೆ ಹೋಗಿ ಬಿದ್ದು ಏನಾದ್ರು ಮೂಳೆ ಮುರಿದ್ರೆ ಅದು ಬೇಗ ಜೋಡಣೆ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಹುಣಸೆ ಬೀಜವನ್ನು ತಿನ್ಲಿಕ್ಕೆ ಕೊಡ್ತಿದ್ರು. ಅದ್ರಾಗ 98% ಕ್ಯಾಲ್ಸಿಯಂ ಅದ ಹುಣಸೆ ಬೀಜದಾಗ. ಅದಕ್ಕೆ ಸಣ್ಣವರಿದ್ದಾಗ ಹಾಲು ಕೊಡ್ತಿದ್ರು. ಜಾಸ್ತಿ ತಿಂದ್ರೆ ಮತ್ತೆ ಅಂಜಿಕೆನೂ ಆಗ್ತಿದ್ರು, ಏನು ಹೊಟ್ಟೆಗೆ ಜಂತುಳ ಆಗ್ತಾವ ನೋಡು ಅಂತ ಹೇಳಿ. ಅಂದ್ರೆ ಆ ಟೇಸ್ಟಿಗೆ ಜಾಸ್ತಿ ತಿನ್ನಬಾರ್ದು ಅಂತ. ಅದಕ್ಕೆ ಹುಣಸೆ ಬೀಜ ಬಿಟ್ಟದಕ್ಕ ನಾವು ಕೆಟ್ಟಿವಿ, ಇನ್ನು ಬಹಳಷ್ಟು ಬಿಟ್ಟಿವಿ. ಈಗ ಹೋಳಿ ಹುಣ್ಣಿಮೆ ಬಂತು, ಎಲ್ರು ಕಾಮನ ಅಂತ ಸುಡ್ತಾರೆ. ಅದ್ರೊಳಗೆ ಕಡ್ಲೆ ಹುರಿತಾರೆ, ಹೌದಿಲ್ಲ? ಎದಕ್ಕೆ ಹುರಿತಾರೆ? ಅಲ್ಲಿ ಗಟ್ಟಿ ಆಗ್ಲಿ ಅಂತ. ಬಹುಶಃ ನಿಮ್ಗೆ ಎಲ್ಲರಿಗೂ ಗೊತ್ತಿಲ್ಲ, ಮೂಳೆ ಗಟ್ಟಿ ಆಗ್ಲಿ ಅಂತ ಮಾಡಿರ್ತಾರೆ. ಸರಿ, ಅದೇ ಸಂದರ್ಭದಾಗ ಯಾಕೆ ಅದೇ ಹುಣ್ಣಿಮೆಗೆ ಯಾಕೆ ಕಡ್ಲೆ ಹುರಿತಾರ, ಅದೇ ಟೈಮಿಗೆ ಕಾಮನ್ ಬೆಂಕಿದಾಗೆ ಮತ್ತೆ ಬರೀ ಕಾಮನ್ ಸುಟ್ಟು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಅದ್ರೊಳಗೆ ಕಡ್ಲೆ ಹುರಿಲಿಕ್ಕೆ ಒಂದು ಏರಿಯಾನ ನಮಗೆ ಜೋಡಿಸೋದು. ಆ ಕಡ್ಲೆಯನ್ನ ಇದೇ ತಿಂಗಳು ತಿನ್ನೋದ್ರಿಂದ ಯಾಕಂದ್ರ ಈಗ ನಮ್ಗೇನಾಗ್ತದೆ, ನೀರಿನ ವ್ಯತ್ಯಾಸ ಆಗ್ತದೆ. ಈ ತಿಂಗಳಿಂದ ನಮಗ್ ಬರುವಂತ ನೀರು ಬದಲಾವಣೆ ಆಗ್ತದೆ. ಇಷ್ಟು ದಿವಸ ಹರಿಯೋ ನೀರ್, ನದಿಯ ನೀರನ್ನು ಕುಡಿದಿರ್ತೀವಿ, ಇನ್ ಮುಂದೆ ಸ್ಟಾಕ್ ಆಗಿದ್ದ ನೀರ್ ಬರ್ತಾವ ನದಿಯಲ್ಲಿ, ಕೆರೆಯಲ್ಲಿ ಅಂತ ಹೇಳಿ ಈ ಟೈಮಿಗೆ ಆ ನೀರ್ ಕುಡಿದು ನಮಗ್ ಕಾಯಿಲೆ ಏನೋ ವ್ಯತ್ಯಾಸ ಆಗ್ಬಾರ್ದು ಅಂತ ಕಡ್ಲೆಯನ್ನು ಹುರಿದು ಕೊಡುವಂತ ಕೆಲಸ ಮಾಡ್ತಾರೆ.
ಅದಕ್ಕೆ ಈ ತಿಂಗಳು ಕಡ್ಲಿ ತಿಂತೀವಿ. ಹಿಂಗ ಪ್ರತಿಯೊಂದು ಹಬ್ಬಗಳು, ಪ್ರತಿಯೊಂದು ಆಚರಣೆಗಳಲ್ಲಿ ಅದರದ್ದೇ ಆದಂಥ ವೈಜ್ಞಾನಿಕ ಕಾರಣಗಳನ್ನ ಇಟ್ಕೊಂಡು ನಮ್ಮ ಹಿರಿಯರು ಕೆಲವೊಂದು ಹಬ್ಬಗಳನ್ನು ಮಾಡಿದ್ರು. ಆದ್ರೆ ನಾವು ವೈಜ್ಞಾನಿಕ ಕಾರಣಗಳನ್ನು ನೋಡ್ಲಿಲ್ಲ, ಮತ್ತೆ ಆ ಹಬ್ಬದ ಬಗ್ಗೆ ತಿಳ್ಕೊಳಕ್ಕೂ ಹೋಗ್ಲಿಲ್ಲ. ಮೊದಲೇ ಹೆಂಗಿತ್ತು ಅಂದ್ರೆ ಯಾವ ಹಬ್ಬಕ್ಕೂ ಏನು ಹೋಳಿಗೆ ಮಾಡಬೇಕು, ಶೀರಾ ಮಾಡಬೇಕು, ಹುಗ್ಗಿ ಮಾಡಬೇಕು ಅಂತ ಇತ್ತು. ಈಗ ಅವೆಲ್ಲ ಸೀನೇ ಇಲ್ಲ. ಹಬ್ಬರೇ ಬರ್ಲಿ, ಹುಣ್ಣಿಮೆರೇ ಬರ್ಲಿ, ಶುಕ್ರವಾರ ಬರ್ಲಿ, ಯಾವ್ದಾರ ವಾರ ಬರ್ಲಿ, ಮಾಡೋದೊಂದೇ ಸಜ್ಜಿಗೆ ಅಥವಾ ಶೀರಾ. ಅಂದ್ರೆ ಆ ಟೈಮಿಗೆ ಯಾಕೆ ವ್ಯತ್ಯಾಸಗಳಿತ್ತು ಅಂದ್ರೆ ಆ ಮಾಸದ ವೈಸ್ ಯಾವ ಆಹಾರ ತಿನ್ಬೇಕು ಅಂತಿತ್ತು. ಅದಕ್ಕೆ ನಿಮ್ಗೆಲ್ರಿಗೂ ಕಾಯಿಲೆಗಳ ವಿಚಾರಕ್ಕೆ ಹೋದಾಗ ಕಣ್ಣಿನ ಬಗ್ಗೆ ಈಗ ನಾ ಮೊಳಕಾಲ್ ಬ್ಯಾನಿ ನೋವಿನ ಬಗ್ಗೆ ಹೇಳಿದೆ. ಅದ್ರ ಜೊತೆ ಕಣ್ಣಿಂದು ಸಮಸ್ಯೆ ಬಹಳ ಜನಕ್ಕೆ ಬರ್ಲಿಕತ್ತದ. ನಮ್ಮ ಕಣ್ಣಿನ ಆಯುಸ್ಸು ಬಂದು 500 ವರ್ಷ ಇತ್ತು. ಅಂದ್ರೆ ನಾವು 5 ಜನಕ್ಕೆ ಕಣ್ಣು ಬದಲಾವಣೆ ಮಾಡಿ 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 ಕೊಟ್ಟರು ನಮ್ಮ ಕಣ್ಣು ಹಾಳಾಗ್ತಾ ಇರಲಿಲ್ಲ. ಈಗ ಹೆಂಗಾಗಿದೆ ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಕನ್ನಡಕ ಬರ್ಲಿಕತ್ತದ. ಇನ್ನು 50-60 ವಯಸ್ಸಾಯ್ತಂದ್ರೆ ದೂರದೃಷ್ಟಿ ಹತ್ರ ದೃಷ್ಟಿ ಅಂತೂ ಎಲ್ರಿಗೂ ಸರ್ವೇ ಸಾಮಾನ್ಯ ಆಗಿದೆ. ಕಣ್ಣಿನ ಸಮಸ್ಯೆಗಳು ಗ್ಲುಕೋಮಾ ಅಂತ ಆಗ್ತದೆ. ಕೆಲವೊಂದು ಜನಕ್ಕೆ ಶುಗರ್ ಬಂದಿದ್ರೆ ಕಣ್ಣು ಹೋಗುವಂಥದ್ದು ಇರುತ್ತೆ, ಅದು ಗ್ಲುಕೋಮಾ ಅಂತ ಕರೀತಾರೆ. ರೆಟಿನಾ ಪ್ರಾಬ್ಲಮ್ ಅಂತೂ ಆಗ್ತದೆ, ಅಂದ್ರೆ ಹಿಂದ್ಗಡೆ ನರ ಕಟ್ಟಾಗಿ ಕಣ್ಣು ಕಾಣದೇ ಇರುವಂಥದ್ದು. ಅದಕ್ಕೆ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ನಾವು ಒಂದು ಕೆಲವೊಂದು ನನ್ನ ಕೆಲಸ ಬರೀ R&D ಮಾಡೋದು, ಮೆಡಿಸಿನ್ ತಗೊಳ್ಳೋದು, ಅದ್ರೊಳಗೆ ಅಂಶ ಏನದ 1000 ಜನದ ಮೇಲೆ ಪ್ರಾಕ್ಟೀಸ್ ಮಾಡೋದು, ಅದು ಸರಿ ಆಯ್ತಂದ್ರೆ ನೆಕ್ಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಡೋದು, ಒಂದು ಲೈಸೆನ್ಸ್ ತಗೊಳ್ಳೋದು, ಆಮೇಲೆ ಜನರಿಗೆ ಮುಟ್ಸೋ ಕೆಲಸ ಮಾಡೋದು, ಇಷ್ಟೇ ಮಾಡ್ಕೊಂಡು ಬಂದೀವಿ. ಈ ಐ ಡ್ರಾಪ್ಸ್ ಅನ್ನು ಬಳಸೋದ್ರಿಂದ ಏನದ ಅಂದ್ರೆ ಕಣ್ಣು ಉರಿ ಇತ್ತು ಅಂದ್ರೆ, ಕಣ್ಣಲ್ಲಿ ನೀರು ಸೋರ್ತಾ ಇದ್ರೆ, ಕಣ್ಣು ಕೆಂಪಾಗ್ತಾ ಇದ್ರೆ, ಮತ್ತೆ ಕಣ್ಣಿನ ದೂರದೃಷ್ಟಿ ಹತ್ತಿರ ದೃಷ್ಟಿ ಚಶ್ಮಾ ಇದ್ರೆ, ರೆಟಿನಾ ಪ್ರಾಬ್ಲಮ್ ಇದ್ರೆ, ಗ್ಲುಕೋಮಾ ಪ್ರಾಬ್ಲಮ್ ಇದ್ರೆ, ಕಣ್ಣಿಗೆ ಪೊರೆ ಬಂದಿದ್ರೆ, ಕಣ್ಣಿನ ಯಾವುದೇ ಸಮಸ್ಯೆಗಳಿದ್ರೆ ಬರೀ 2ರಿಂದ 3 ತಿಂಗಳಲ್ಲಿ ಸಂಪೂರ್ಣವಾಗಿ ವಾಸಿ ಆಗ್ತದಂತ ವಿತ್ ಸರ್ಕಾರದಿಂದ ಲೈಸೆನ್ಸ್ ತಗೊಂಡು ಮಾನ್ಯತೆ ತಗೊಂಡು ಈ ಐ ಡ್ರಾಪ್ ಅನ್ನು ಮಾಡಿದ್ದದು. ಕಾರಣ ಏನಂದ್ರೆ ನಾವು ದಿನಾಲೂ ಸ್ನಾನ ಮಾಡ್ತೀವಿ, ಹೌದಾ? ದಿನಾಲೂ ಹಲ್ಲು ಉಜ್ತೀವಿ, ಎಲ್ಲರೂ ಹಲ್ಲು ಉಜ್ತೀವಲ್ಲ, ದಿನ ಕಣ್ಣು ತಕೊಂಡಿವೇನು ಯಾರು? ದಿನಾಲೂ ಕಣ್ಣು ತೊಳಿಬೇಕು ಅಂತದ, ಕಿವಿ ಸ್ವಚ್ಛತೆ ಮಾಡ್ಬೇಕು ಅಂತದ, ಮೂಗ್ ಸ್ವಚ್ಛತೆ ಮಾಡ್ಬೇಕಂತದ. ಮೂಗ್ನಾಗಂತೂ ಸರ್ದಿ ಬಂದಾಗ ಎಲ್ಲರೂ ಸ್ವಚ್ಛತೆ ಮಾಡ್ಕೋತೀವಿ, ಬಾಕಿ ಟೈಮ್ನಾಗ ಏನೂ ಮಾಡಂಗಿಲ್ಲ. ಅದಕ್ಕೆ ಇವೆಲ್ಲ ಸ್ವಚ್ಛತೆ ಮಾಡ್ಲಿಲ್ಲ ಅಂದ್ರೆ ಕಾಯಿಲೆ ಬರ್ಲಿಕ್ಕೆ ದಾರಿ ಮಾಡಿಕೊಟ್ಟಂಗ ಆಗ್ತದೆ. ಅದಕ್ಕೆ ನೀವೇನ್ ಕಣ್ಣು ತೊಕ್ಕಲ್ಲ ಅಂತ ನಮ್ಗೆ ಗ್ಯಾರಂಟಿ ಅದಂತ ನಾವು ಐ ಡ್ರಾಪ್ಸ್ ಮಾಡಿದ್ವಿ. ಈ ಐ ಡ್ರಾಪ್ಸ್ ಅನ್ನ 5 ವರ್ಷದ ಮೇಲ್ಪಟ್ಟು ಇಟ್ಕೊಂಡು ಎಷ್ಟು ವಯಸ್ಸಾದವರು ಹಾಕೊಳ್ಬಹುದು, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಒಂದು, ಕಣ್ಣಿನ ಸಮಸ್ಯೆ ಇದ್ದವರೇ ಹಾಕ್ಸ್ಕೊಳ್ಬೇಕು ಅಂತ ಅಲ್ಲ, ಕಣ್ಣಿನ ಸಮಸ್ಯೆ ಇಲ್ಲದೆ ಇರೋರು ಹಾಕ್ಸ್ಕೊಳ್ಬೇಕು. ಕಣ್ಣಿನ ಸಮಸ್ಯೆ ಇಲ್ಲದೆ ಇರೋರು ಯಾಕೆ ಹಾಕ್ಸ್ಕೊಳ್ಬೇಕು ಅಂದ್ರೆ ಮುಂದೆ ಸಮಸ್ಯೆ ಬರಬಾರ್ದು ಅನ್ನುವಂಥ ದೃಷ್ಟಿ. ಯಾಕೆ ಅಂದ್ರೆ ಈಗೆಲ್ಲ ನಾವು ಮೊಬೈಲ್ ನೋಡ್ತಾ ಇದ್ದೀವಿ, ಟಿವಿ ನೋಡ್ತಾ ಇದ್ದೀವಿ, ಎಲ್ಲ ವಾಹನದಲ್ಲಿ ಹೊರಗಡೆ ಜೋರಾಗಿ ಓಡಾಡ್ತೀವಿ, ಕಣ್ಣಿಗೆ ಧೂಳು ಬಿದ್ದಿರುತ್ತೆ, ಅದು ನಿಧಾನವಾಗಿ ಅದ್ರ ಕೆಲಸ ಪ್ರಾರಂಭ ಮಾಡ್ತದೆ. ಅದು ಸರಿ ಆಗ್ಬೇಕಾದ್ರೆ ಅದೊಂದು ಉತ್ಪನ್ನ.
ಅದಾದ್ಮೇಲೆ ಕರ್ಣೌಷಧಿ ಅಂತ ಹೇಳಿ ಒಂದು ಔಷಧಿಯನ್ನು ಮಾಡಿದ್ದೀವಿ. ಕಿವಿ ಸೋರ್ತಾ ಇದ್ರೆ, ಕಿವಿಯಲ್ಲಿ ಏನಾದರೂ ಶಬ್ದ ಕೇಳಿಸ್ತಾ ಇದ್ರೆ, ಕಿವಿದಾಗ ಏನೇ ಸಮಸ್ಯೆ ಇದ್ದರೆ ತಮಟೆ ಹೊಡೆದಿದ್ ಬಿಟ್ಟು, ಅದು ಹೊಡೆದ್ರೆ ಯಾರು ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನು ಹೊರತುಪಡಿಸಿ ಕಿವಿದ ಏನೇ ಸಮಸ್ಯೆ ಇದ್ರೆ ಡ್ರಾಪ್ಸ್ ಕೊಡ್ತಾರೆ. ರಾತ್ರಿ ಮಲ್ಗ್ಬೇಕಾದ್ರೆ ಅಥವಾ ಬೆಳಿಗ್ಗೆ ಒಂದು ಸಮಯ ನಿಗದಿ ಮಾಡ್ಕೊಂಡು ಎರಡನೇ ಈ ಕಿವಿಗೆ, ಈ ಕಿವಿಗೆ ಎರಡನೇ ಹಾಕೊಂಡು 15 ನಿಮಿಷ ಬಿಟ್ರೆ 15ರಿಂದ 20 ದಿನದಲ್ಲಿ ಕಿವಿದ ಎಂದೇ ಸಮಸ್ಯೆ ಇದ್ರೂ ಕೂಡ ಬಗೆಹರುವಂಥದ್ದು ಅದು. ಅದ್ರ ಜೊತೆಗೆ ನಸ್ಯ ತಂದಿಲ್ಲ, ಒಂದು ನಸ್ಯ ಅಂತ ಔಷಧಿ ಅದ್ರಿ. ಈ ರಾತ್ರಿ ಯಾರ್ಯಾರು ಗೊರಕೆ ಹೊಡಿತೀರಿ ಅವ್ರು? ಅದ್ರ ಮಜಾ ಏನದ್ ಗೊತ್ತೇನು? ಗೊರಕೆ ಹೊಡೆಯೋರು ಗೊತ್ತಿಲ್ಲ ಅವ್ರು ಗೊರಕೆ ಹೊಡಿತಾರಂತ. ಯಾಕೆ ಬಾಜುದವ್ರಿಗೆ ಗೊತ್ತಿರ್ತದೆ ಯಾರು ಹೊಡಿತಾರಂತ ಹೇಳಿ. ಯಾಕೆ ಅವ್ರ ತ್ರಾಸ ಇವ್ರಿಗೆ ಇರ್ತದೆ. ನಿಮ್ದು ಹೆಂಗದ ಅಂದ್ರೆ ಎರಡೇ ಡಿಸೈಡ್ ಮಾಡ್ಕೋಬೇಕು, ಯಾರು ಗೊರಕೆ ಹೊಡಿಲಿಕತ್ತಿದ್ರೆ ಅಂತ ತಿಳಿರಿ. ನೀವೇನ್ ಮಾಡ್ಬೋದು, ಒಂದು ಅವ್ರ ಮಕ್ಕೋಕ್ಕಿಂತ ಮೊದಲು ನೀವು ಮಕ್ಕೋಬೇಕು, ಇಲ್ಲ ಅವ್ರ ಗೊರಕೆ ಸೌಂಡ್ ಕೇಳಬಾರ್ದು ಅಂದ್ರೆ ಬೇರೆ ಕಡೆಗೆ ಹೋಗಿ ಮಕ್ಕೋಬೇಕು. ಎರಡೇ ಆಪ್ಷನ್, ಬೇರೆ ಯಾವುದಿಲ್ಲ. ಅದಕ್ಕೆ ಭಾಳ ಚಲೋ ಅಂದ್ರೆ ಯೋಗಾಸನ ತಮ್ಗೆಲ್ಲ ಹೇಳ್ಕೊಟ್ಟಿದ್ರೆ ಕಾಣಿಸ್ತದ. ಅಲ್ಲೋಮ್ ವಿಲೋಮ್ ಮಾಡಿದ್ರೆ ಅಂದ್ರೆ ಬಹಳ ಜಲ್ದಿ ಆರಾಮಾಗ್ತದೆ. ಅದ್ರ ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ನಸ್ಯ ಅಂತ ಕೊಡ್ತಾರೆ. ಅದನ್ನ ಮೂಗ್ನಾಗ ಎರಡೆರಡು ಹನಿ, ಒಕ್ಳಿಗೆ ಎರಡು ಹನಿ ಹಾಕೊಂಡ್ರಿ ಅಂದ್ರೆ ಕರೆಕ್ಟಾಗಿ 20ರಿಂದ 25 ದಿನದಾಗ ಗೊರಕೆ ನಿಲ್ತದೆ. ಅದ್ರ ಜೊತೆಗೆ ಮಕ್ಕಳಿಗೆ ಬುದ್ಧಿಶಕ್ತಿ ಕಮ್ಮಿ ಇತ್ತು ಅಂದ್ರೆ ಚುರುಕಾಗುತ್ತೆ. ಯಾರಿಗಾರು ಮೈಗ್ರೇನ್ ಪ್ರಾಬ್ಲಮ್ ಅಂತ ಹೇಳಿ ಅರ್ಧ ತಲೆಬೇನೆ ಅಂತ ಕರಿತೀವಿ, ಆ ಸಮಸ್ಯೆ ಇದ್ರೆ ದೂರ ಆಗುತ್ತೆ. ಅದ್ರ ಜೊತೆಗೆ ಬ್ರೈನಿಗೆ ಸಂಬಂಧಪಟ್ಟ ಎಲ್ಲಾ ಕಾಯಿಲೆಗಳು ಅದು ವಾಸಿ ಆಗುತ್ತೆ. ಯಾರಿಗಾದ್ರೂ ಡಸ್ಟ್ ಅಲರ್ಜಿ ಇದ್ರೆ, ಒಬ್ರೊಬ್ರು ಧೂಳಿಗೆ ಹೋದ್ರೆ ಅಲರ್ಜಿ ಸ್ಟಾರ್ಟ್ ಆಗ್ತದೆ, ಸೀನೋ ಸ್ಟಾರ್ಟ್ ಮಾಡ್ತಾರೆ, ಆ ರೀತಿ ಕೆಮ್ಮು ಸ್ಟಾರ್ಟ್ ಮಾಡ್ತಾರೆ. ಅಂಥವ್ರಿಗೆ ಯಾರಿಗಾದ್ರೂ ಸಮಸ್ಯೆ ಇತ್ತಂದ್ರೆ ಆ ಡ್ರಾಪ್ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದ್ರ ಜೊತೆಗೆ ಇಡೀ ಜಗತ್ತಿನಾಗ ಸಂತೋಷದ ವಿಷಯ ಏನು ಅಂದ್ರೆ, ಶುಗರ್ ಇಲ್ಲಿ ತನಕ ಮೆಡಿಸಿನ್ ಕಂಡುಹಿಡಿದಿದ್ದಾರೆ, ಶುಗರ್ ಸಂಪೂರ್ಣ ಕ್ಯೂರ್ ಮಾಡ್ಲಿಕ್ಕೆ ಯಾರ ಹತ್ರನೂ ಮೆಡಿಸಿನ್ ಇಲ್ಲ. ಅದಕ್ಕೆ ನಾವೇ ರಿಸರ್ಚ್ ಮಾಡಿ 10,000 ಪೇಷಂಟ್ಗಳಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಟ್ಟು ಲ್ಯಾಬ್ ರಿಪೋರ್ಟ್ ಮಾಡಿಸಿ ಇದನ್ನ ಅಪ್ರೂವಲ್ ತಗೊಂಡಿದ್ದೀವಿ. ಈ ಔಷಧಿ 7 ತಿಂಗಳು ಏನಾದರೂ ಶುಗರ್ ಮೆಡಿಸಿನ್ ತಗೊಂಡ್ರೆ 8ನೇ ತಿಂಗಳು ಶುಗರ್ ಇಲ್ಲ ಅಂತ ನಾನೇ ರಿಪೋರ್ಟ್ ಕೊಡಿಸೋ ಕೆಲಸ ಮಾಡ್ತೇನೆ. ಕಾರಣ ಏನು ಅಂದ್ರೆ, ಈ ಔಷಧಿ ಹೇಗೆ ಅಂದ್ರೆ, ಮೊದಲನೇ ತಿಂಗಳು ನೀವು ಮೆಡಿಸಿನ್ ತಗೊಳಕ್ಕಿಂತ ಮೊದಲು ಲ್ಯಾಬ್ ರಿಪೋರ್ಟ್ ಮಾಡಿಸ್ಕೊಳ್ಬೇಕು, ಆಮೇಲೆ ಔಷಧಿ ಪ್ರಾರಂಭ ಮಾಡಬೇಕು, ಮತ್ತೆ ಮುಂದಿನ ತಿಂಗಳು ರಿಪೋರ್ಟ್ ಮಾಡಿಸ್ಕೋಬೇಕು. ಹಾಗೆ 7 ತಿಂಗಳು ರಿಪೋರ್ಟ್ಸ್ ಮಾಡಿಸ್ಕೊಳ್ರಿ. 7ನೇ ತಿಂಗಳ ರಿಪೋರ್ಟ್ದಾಗ ನಿಮ್ಮ ಕೈಯಲ್ಲಿರುವಂಥ ರಿಪೋರ್ಟಲ್ಲೇ ನಾನು ನಿಮ್ಗೆ ಏನೂ ಆಗಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಶುಗರ್ ವಾಸಿ ಆಗಿದೆ ಅಂತ ರಿಪೋರ್ಟ್ಸ್ ಕೊಡಿಸೋ ಕೆಲಸವನ್ನು ನಾವು ಮಾಡ್ತೇವೆ. ಕಾರಣ ಏನು ಅಂದ್ರೆ, ಎಲ್ಲ ಡಾಕ್ಟರ್ಸ್ ಏನ್ ಮಾಡಿದಾರೆ ಅಂದ್ರೆ ಬರೀ ಶುಗರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಶುಗರ್ ಎಲ್ಲಿಂದ ಬಂತು ಅಂತ ಹೇಳಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ. ನಮ್ಮ ದೇಹದಾಗ ಪ್ಯಾಂಕ್ರಿಯಾ ಅಂತ ಹೇಳಿ ಒಂದು ಅಂಗ ಇರ್ತದೆ. ಆ ಪ್ಯಾಂಕ್ರಿಯಾ ಕೆಲಸ ಏನಂದ್ರೆ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದು ಕೆಲಸ ಮಾಡ್ತಿರ್ತದೆ. ಎಲ್ಲಿವರೆಗೂ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ತಿರ್ತದೆ ಅಲ್ಲಿ ತನಕ ನಮಗೆ ಶುಗರ್ ಬರಲ್ಲ. ಯಾವಾಗ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದು ನಿಲ್ಲಿಸ್ತದೆ ಅವತ್ತು ಶುಗರ್ ಬರ್ಲಿಕ್ಕೆ ಪ್ರಾರಂಭ ಆಗ್ತದೆ.
ಸಿಂಪಲ್ ನಾವೇನ್ ಮಾಡಿದೀವಿ, ಶುಗರಿಗೆ ಮೆಡಿಸಿನ್ ಮಾಡೋದು ಬೇಡ, ಇನ್ಸುಲಿನ್ ಕೆಟ್ಟದಲ್ಲ, ಅದು ಇನ್ಸುಲಿನಿಗೆ ಸರಿ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಇನ್ಸುಲಿನ್ ರೆಡಿ ಮಾಡ್ಲಿಕ್ಕೆ ಪ್ಯಾಂಕ್ರಿಯಾಗ ಮೆಡಿಸಿನ್ ಮಾಡಿದ್ವಿ, ಪ್ಯಾಂಕ್ರಿಯಾ ರಿಪೇರಿ ಮಾಡಿದ್ವಿ. ಪ್ಯಾಂಕ್ರಿಯಾ ಏನ್ ಮಾಡ್ತೀವಿ, ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ತು. ಯಾವಾಗ ಪ್ಯಾಂಕ್ರಿಯಾ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ, ಅವಾಗ ಶುಗರ್ ಇಲ್ಲ ಅಂತ ಲ್ಯಾಬ್ ರಿಪೋರ್ಟ್ ಬರ್ಲಿಕ್ಕೆ ಚಾಲು ಆಯ್ತು. ಇದು ಸಿಂಪಲ್ ಸೈನ್ಸ್ ಅದ ರೀ. ನಮಗೆಲ್ಲ PUCದಾಗೆ ಹೇಳ್ಕೊಟ್ಟಿರ್ತಾರೆ ಇದೇನದ ಕಥೆ ನಮ್ಮ ದೇಹದ್ದು ಅಂತ ಹೇಳಿ. ಅದಕ್ಕೆ ಈ ರೀತಿ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಮಾಡ್ಕೊಂಡು ನಮ್ಮ ದೇಹವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಆ ಔಷಧಿಯನ್ನು ಒಂದು ತಯಾರು ಮಾಡಿದ್ದದು. ಅದ್ರ ಜೊತೆಗೆ ಆಗ್ಲೇ ಮಂಡಿ ನೋವು ಅಂತ ಹೇಳ್ದಲ್ಲ, ಆ ಮಂಡಿ ನೋವು ಸಲಕ್ಕೆ ಏನ್ ಮಾಡಿದ್ವಿ, ಒಂದು 4ರಿಂದ 5 ತಿಂಗಳದ ಒಂದು ಕಿಟ್ ಮಾಡಿದ್ವಿ ನಾವು. ಕಾರಣ ಏನು ಅಂದ್ರೆ, ಒಂದೇ ತಿಂಗಳದಾಗ ಮಂಡಿ ನೋವು ವಾಸಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಬೇಕಾದ್ರೆ ಒಂದು ದಿನದಾಗ ವಾಸಿ ಮಾಡ್ತೀನಿ, ಮರುದಿನದ ಗ್ಯಾರಂಟಿ ನಾ ಕೊಡಂಗಿಲ್ಲ. ಅವು ಹೇಳ್ತಾರಲ್ಲ ಒಂದೊಂದು ಏಕ್ ದಿನಕ ಗ್ಯಾರಂಟಿ ಅಂತ ಬರ್ತಾವ ಪ್ರಾಡಕ್ಟ್, ಇವತ್ತು ತಗೊಂಡು ಮತ್ತೆ ನಾಳೆಗೆ ಏನಾಗ್ತದೆ ಗೊತ್ತಿಲ್ಲ. ಅದಕ್ಕೆ ಆ ರೀತಿ ಮಾಡಿಲ್ಲ. ನಮ್ಮ ದೇಹದ ಕ್ಯಾಲ್ಸಿಯಂ ಕೊರತೆ ಆಗಿತ್ತೆ, ಸಂಧಿವಾತ ಅಂತ ಇರ್ತದೆ, ಬಹಳಷ್ಟು ಸಮಸ್ಯೆಗಳು ಇರ್ತವೆ. ಅದಕ್ಕೇನ್ ಮಾಡಿದ್ವಿ, ಒಂದು ಕಿಟ್ ಅಂತ ಮಾಡಿದ್ವಿ. ಮೊದಲನೇ ತಿಂಗಳಿಗೆ ಔಷಧಿ ಬೇರೆ, ಎರಡನೇ ತಿಂಗಳಿಗೆ ಬೇರೆ, ಮೂರನೇ ತಿಂಗಳಿಗೆ ಬೇರೆ, ನಾಲ್ಕನೇ ತಿಂಗಳಿಗೆ ಬೇರೆ ಅಂತ ಹೇಳಿ 4 ಔಷಧಿಗಳನ್ನ ಮಾಡಿದೀವಿ. ನಾಲ್ಕನೇ ತಿಂಗಳಾದ್ಮೇಲೂ ಐದನೇ ತಿಂಗಳಿಗೆ ನಾವು ಔಷಧಿ ಪ್ರಮಾಣ ಕಮ್ಮಿ ಮಾಡ್ತಾ ಬರ್ತೇವೆ. ಬಹಳ ಮಾಡಿ 6ರಿಂದ 8 ತಿಂಗಳಲ್ಲಿ ಸಂಪೂರ್ಣವಾಗಿ ಮೊಣಕಾಲು ನೋವು ವಾಸಿ ಮಾಡ್ತೇವೆ. ಯಾವತ್ತೂ ಮತ್ತೆ ಮೊಣಕಾಲು ನೋವು ಬರದೇ ಇರುವಂಗೆ ನೋಡ್ಕೊಳ್ತೀವಿ. ಕಾರಣ ನಮ್ಮ ದೇಹದ ಕ್ಯಾಲ್ಸಿಯಂ ಕಮ್ಮಿ ಆಗಿ ಫುಲ್ಫಿಲ್ ಅಪ್ ಮಾಡಿಸ್ತೀವಿ. ಸಂಧಿವಾತ ಇದ್ರೆ ಅದನ್ನು ತೆಗಿತೀವಿ. ಅದ್ರ ಜೊತೆಗೆ ಮೂಳೆಗಳ ಸವದಿದ್ರೆ ಆ ಮೂಳೆಗಳನ್ನು ಮತ್ತೆ ಫಿಲಪ್ ಮಾಡುವಂತ ಟೆಕ್ನಾಲಜಿಯನ್ನು ಕಂಡುಹಿಡಿದಿದ್ದೀವಿ. ಯಾಕಂದ್ರೆ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಡಾಕ್ಟರ್. ನೀವು ಆಪರೇಷನ್ಗೆ ಹೋದ್ರಿ ಅಂದ್ರೆ ಅವ್ರು ತೆಗೆದು ಚಿಪ್ ಹಾಕ್ತಾರೆ, ಒಂದೇ ಡೈಲಾಗ್ ಹೇಳ್ತಾರೆ ಅವ್ರು, ಆಪರೇಷನ್ ಮಾಡ್ತೀವಿ ಗ್ಯಾರಂಟಿ ಇಲ್ಲ ಅಂತ. ಹೌದಿಲ್ಲ? ನಮ್ಮಲ್ಲಿ ಹಂಗಲ್ಲ, ಔಷಧಿ ತಗೋರಿ ಗ್ಯಾರಂಟಿ ನಾವಿದೀವಿ ಅಂತೀವಿ. ಅಲ್ಲಿ ನಿಮಗೆ ಮತ್ತೆ ಪ್ರಶ್ನೆ ಕೇಳೋಕೆ ಅಧಿಕಾರ ಇಲ್ಲ. ಅವ್ರು ಏನ್ ಕೊಡ್ತಾರೆ ಸುಮ್ಮ ಬಾಯಿ ಮುಚ್ಕೊಂಡು ತಗೊಂಬಂದು ನುಂಗಬೇಕಟ್ಟೆ. ಇಲ್ಲಿ ನಮ್ಮಲ್ಲಿ ಹಂಗಲ್ಲ, ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಕೊಡ್ತೇವೆ. ಯಾಕಂದ್ರೆ ನಿಮಗೆ ತಿಳಿಲಾರ್ದು ಇಷ್ಟು ವರ್ಷ ಮೋಸ ಆಗ್ಯದ, ಮತ್ತ ಅದು ಆಗೋದ್ ಬೇಡ ಅಂತ ನಮ್ ಕಲ್ಪನೆ. ಅದಕ್ಕೆ ಆ ಔಷಧಿ ಆಗ್ಲೇ ನಾ ಕಿವಿ ಮೂಗಿಂದ ಹೇಳ್ದ್ನಲ್ಲ, ಇದು ಔಷಧಿ ಅದ. ಅದ್ರ ಜೊತೆಗೆ ಇದು ಒಂದು ಹೊಸ ಅರ್ಕ ಮಾಡಿದ್ವಿ, ಪಂಚ ಅರ್ಕ ಅಂತ ಹೇಳಿ.
ಮಾಡತ್ತೀರೇನ್ರಿ?
ಥೈರಾಯ್ಡ್ ಇದ್ರೆ, ಮತ್ತೆ BP, high BP ಇದ್ರೆ, ಬೇರೆ ಸಾಕಷ್ಟು ಚಿಕ್ಕ ಪುಟ್ಟ ಕಾಯಿಲೆಗಳು, ಜ್ವರ ಇದ್ರೆ, ಶೀತ ಜ್ವರ ಇದ್ರೆ, ಕೆಮ್ಮಿದ್ರೆ, ದಮ್ ಇದ್ರೆ, ಅಸ್ತಮ ಇದ್ರೆ, ಅಂಥದಕ್ಕೆ ಇದು ಅರ್ಕ ಕುಡಿದ್ರೆ ಇದು ವಾಸಿ ಆಗ್ತದೆ.
ಆರಾಮ್ರಿ.
ಈ ಅರ್ಕ ಇಲ್ಲೇ ಶಿರಮಗೊಂಡವರು ಕೂಡ ತಯಾರಿ ಮಾಡ್ಲಿಕ್ಕತ್ತಾರ. ಅವ್ರ ಹತ್ರನೂ ಎಲ್ಲ ಗೋ ಉತ್ಪನ್ನಗಳು ಸಿಗ್ತಾವ ಅವ್ರ ಹತ್ರನೇ. ಇದು ಅರಿಶಿಣ, ದೇಶಿ, ಅಂದ್ರೆ ಆರ್ಗ್ಯಾನಿಕ್ ನಲ್ಲಿ ಅರಿಶಿಣ ಬೆಳೆದು ಆ ಅರಿಶಿಣದ ಪೌಡರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕುಂಕುಮ ತಯಾರಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಭೂತಿ ಮಾಡ್ತಾ ಇದ್ದಾರೆ, ಗೋಮಯ ವಿಭೂತಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಸಾಬೂನ್ ಮಾಡ್ಯಾರ. ಇದು ನಿಮ್ಗೆ ಯಾರಿಗಾರ ಸ್ಕಿನ್ ಡಿಸೀಸ್ ಇತ್ತು ಅಂತ ತಿಳ್ಕೊರಿ. ಸ್ಕಿನ್ ಡಿಸೀಸ್ ಅಂತ ಸಣ್ಣ ಪುಟ್ಟದ್ ಯಾರಿಗಾದ್ರೂ ಇದ್ದೇ ಇರುತ್ತೆ. ಅಂತ ಸ್ಕಿನ್ ಡಿಸೀಸ್ ಎಲ್ಲ ಪಂಚಗವ್ಯ ಸಾಬೂನು ಅಂತ ಮಾಡ್ಯಾರ. ಎಷ್ಟು ಚಂದ ಮಾಡ್ಯಾರ ಅಂದ್ರೆ ಬೇರೆ ಸಾಬೂನುಗಳು ಇದ್ರ ಮುಂದೆ ಪೈಪೋಟಿ ಮಾಡಿರ್ಬೇಕು. ಇಲ್ಲಿ ನೋಡಿ, ಮೈಸೂರು ಸ್ಯಾಂಡಲ್ ಸೋಪ್ ಕಂಡಂಗ ಆಗ್ತದೆ. ಇದನ್ನ ಹಚ್ಕೊಂಡ್ರೆ ಯಾರ್ಯಾರಿಗೆ ಸೋರಿಯಾಸಿಸ್ ಅದ, ಸ್ಕಿನ್ ಡಿಸೀಸ್ ಯಾರ್ಯಾರಿಗೆ ಅದ, ಅದು ಆರಾಮಾಗಿ ಭಾಳ ಮಾಡಿ 1ರಿಂದ 2 ತಿಂಗಳದಾಗ ಇದು ವಾಸಿ ಆಗ್ತದೆ. ಭಾಳ ಕಮ್ಮಿ ರೇಟ್ನಾಗ. ಎಷ್ಟು ರೂಪಾಯಿ ಸೌಕರ್ಯ? 50 ರೂಪಾಯಿ ಸಾಬೂನು. ಬೇರೆ ಕೆಮಿಕಲ್ ಹಚ್ಚೋಕ್ಕಿಂತಲೂ ಏನು 50-100 ರೂಪಾಯಿದಾಗ ಸೋರಿಯಾಸಿಸ್ ವಾಸಿ ಮಾಡೋರು ಯಾರೂ ಸಿಕ್ಕಿಲ್ಲ ನಿಮ್ಗೆ. ಎಂಥ ಕಾಯಿಲೆಯನ್ನು ವಾಸಿ ಆಗುವಂಥದ್ದು ಅದ. ಅದ್ರ ಜೊತೆಗೆ ದಂತ ಮಂಜನ್. ದಂತ ಮಂಜನ್ ಅಂದ್ರೆ ಹೇಳ್ತೀನಿ, ಮೊದಲು ನೀವೆಲ್ಲ ಹಲ್ಲು ಎದರ್ಲೆ ತಿಕ್ತಿದ್ದೀರಿ? ಇದ್ಲಿ ತಗೊಂಡು ತಿಕ್ತೀರಿ. ಆಮೇಲೆ ಉಪ್ಪ. ಎರಡು ನೆನ್ಪಿಟ್ಕೊಂಡೇನೆ, ಮುಂದಿಂದ ಹೇಳ್ತೀನಿ ಈಗ ಏನದ. ಆಮೇಲೆ ಸ್ಲೋಲಿ ಚಾಲೂ ಮಾಡಿದೀವಿ. ಏನು? ಪೇಸ್ಟ್, ಪೆಪ್ಸೋಡೆಂಟ್, ಕ್ಲೋಸ್ ಅಪ್, ಕೋಲ್ಗೇಟ್, ಈಗ ಏನೇನೋ ಬ್ರ್ಯಾಂಡ್ಗಳು ಬಂದವು. ನೀವು ಯಾವತ್ತರ, ಎಷ್ಟು ಮಂದಿ ಇಲ್ಲಿ ಸಸ್ಯಾಹಾರಿ ಇದೀರಿ ಅದು ಹೇಳ್ರಿ ನೋಡಮ್ಮ, ಅದರ ಸ್ವಲ್ಪ ಕ್ಲಿಯರ್ ಆಗಿ. ಈಗ ನಾವೆಲ್ಲ ಸಸ್ಯಾಹಾರಿನೇ ಇದೀವಿ, ಹೌದಾ? ಮತ್ತೆ ಇಷ್ಟು ಮಂದಿ ಸಸ್ಯಾಹಾರಿ ಇದೀವಲ್ಲ, ಪೇಸ್ಟ್ ಯಾರ್ಯಾರು ತಿಕ್ತೀವಿ ಕೈ ಎತ್ತ? ನೀವು ಯಾರು ಸಸ್ಯಾಹಾರಿ ಅಲ್ಲ ಅಂತ ಈಗ ನಾವು ಪ್ರೂಫ್ ಮಾಡಿಸ್ತೀವಿ. ಆ ಪೇಸ್ಟ್ನಾಗ ಈ ಕಸಾಯಿ ಖಾನೆಯಲ್ಲಿ ದನ ಕಡಿತಾರಲ್ಲ, ಕಡದ ಮೇಲೆ ಕೆಲವೊಂದು ಮೂಳೆಗಳು ಉಳಿತಾವ. ಆ ಮೂಳೆಯನ್ನ ಪೌಡರ್ ಮಾಡಿ ಈ ಪೇಸ್ಟ್ ಬೆಳ್ಳಗಾಗ್ಲಿ, ಬಹಳ ಸ್ವಾದ ಆಗ್ಲಿ ಅಂತೇಳಿ ಆ ಪೌಡರ್ ಅನ್ನ ಆ ಪೇಸ್ಟ್ನಾಗ ಹಾಕಿರ್ತಾರೆ. ನೀವು ಫಸ್ಟ್ ಕ್ಲಾಸ್ ಮುಂಜಾನೆ ಎದ್ದು ಅಲ್ಲಿ ತಿಕ್ಕಿ ದೇವ್ರಿಗೆ ದೀಡ್ ನಮಸ್ಕಾರ ಹಾಕಿ, ನಾವು ಪೂರಾ ಸಸ್ಯಾಹಾರಿ ಅಂತ ಹೇಳಿ ನಮಸ್ಕಾರ ಮಾಡಿ ಬರೋ ಮಂದಿ ನಾವು. ಮತ್ ನೀವೇನ್ ಸಸ್ಯಾಹಾರಿ ಇದೀರಿ ಅಂತ? ಅದಕ್ಕ ಆ ಪೇಸ್ಟ್ನಾಗ ಹಾಕಿರುವಂತ, ನೀವು ಯಾವತ್ತು ಏನ್ ಮಾಡ್ರಿ, ಯಾವುದೇ ಉತ್ಪನ್ನ ತಗೊಂಡ್ರೆ ಹಿಂದೆ ಬರ್ದಿರ್ತಾರ, ಇದ್ರಾಗ ನಾವ್ ಏನ್ ಹಾಕಿರ್ತೀವಿ ಅಂತ ಹೇಳಿ. ಅವರು ಕೋಡ್ ಬರ್ದಿರ್ತಾರೆ. ಯಾಕೆ ಕೋಡ್ ಬರೀತಾರೆ ಗೊತ್ತೇನು? ಇವು ಹೆಂಗಿದ್ರು ಓದಲ್ಲ ಇಂಡಿಯನ್ಸ್ ಅಂತೇಳಿ ಕೋಡ್ ಬರ್ದಿರ್ತಾರೆ. ಅದಕ್ಕ ನೀವು ಸಿಂಪಲ್ ಕೆಲಸ ಏನು ಅಂದ್ರೆ ಅದನ್ನ ಅಬ್ಸರ್ವ್ ಮಾಡ್ರಿ. ಅವ್ರು ಏನಂದ್ರು ಫಸ್ಟ್? ಅದಕ್ಕ ಅವ್ರು ಫಸ್ಟ್ ಏನ್ ಮಾಡಿದ್ರು, ನಿಮ್ಮಲ್ಲಿರುವಂತ ಇಡ್ಲಿ ಮತ್ತು ಉಪ್ಪು ಬಿಟ್ಟು ಪೇಸ್ಟ್ ತಗೊಂಡು ತಿಕ್ಲಕ್ ಚಾಲು ಮಾಡಿದ್ರು. ಇನ್ನೇ 4 ವರ್ಷದಿಂದ ಅವರೇ ಒಂದು ಅಡ್ವರ್ಟೈಸ್ ಮಾಡಿದ್ರು. ಏನು? ನಿಮ್ಮ ಪೇಸ್ಟ್ನಲ್ಲಿ ಏನದ? ಉಪ್ಪಿದೆ ಅಂತ ಚಾಲು ಮಾಡಿದ್ರು. ಯಾಕೆ, ನಮ್ಮ ಮನೆಗೆ ಮೊದಲು ಉಪ್ಪು ಇರ್ಲಿಲ್ಲ? ಉಪ್ಪಿರೋದನ್ನು ತಿನ್ನೋದು ಬಿಡಿಸಿ, ಹಲ್ಲು ತಿಕ್ಕೋದು ಬಿಡಿಸಿ, ಪೇಸ್ಟ್ನಾಗ ಉಪ್ಪು ಹಾಕೊಳ್ಳಕ್ ಚಾಲು ಮಾಡೋದು. ಆಮೇಲೆ ಇನ್ನ 2 ವರ್ಷದಿಂದ ಇನ್ನೊಂದು ಪೇಸ್ಟ್ ತಂದ್ರ, ಏನು? ನಿಮ್ಮ ಹಲ್ಲು ಜುಮ್ ಜುಮ್ ಅನ್ಲತ್ತವೇನಂತ ಚಾಲು ಮಾಡಿದ್ರು. ಗಟ್ಟಿದ್ದ ಹಲ್ಲು ಹಾಳು ಮಾಡಿ ಉಪ್ಪದ ಅಂತ ಹೇಳಿ ಮಾರಿ, ಮತ್ತೆ ಆಮೇಲೆ ಸೆನ್ಸುಡೈನ್ ತಂದು, ಆಮೇಲೆ ಇನ್ನೊಂದು ತಗೊಂಡ್ ಬರ್ತಾರೆ ಇನ್ನ 5 ವರ್ಷ ಬಿಟ್ಟು. ಬರ್ಕೋರ್ಬೇಕಾದ್ರೆ 2030ರೊಳಗೆ ಇನ್ನೊಂದು ಉತ್ಪನ್ನ ಬರ್ತದ ಅವ್ರು. ಏನ್ ಗೊತ್ತೇನು? ನಿಮ್ಮ ಹಲ್ಲು ಬಿದ್ದಿದೆ, ಚಿಂತೆ ಮಾಡಬೇಡ್ರಿ, ನಮ್ಮ ಹತ್ರ ಹಲ್ಲಿನ ಕಿಟ್ಟದ ಅಂತ ಕೊಡ್ತಾರೆ.
ಅಂದ್ರ ಅವ್ರ ಮಾರ್ಕೆಟಿಂಗ್ ಹೆಂಗ್ ವ್ಯವಸ್ಥೆ ಮಾಡ್ಯಾರ ಅಂದ್ರೆ, ಒಟ್ ನಿಮ್ ಬಾಯನ ಹಲ್ಲು ಕೆಟ್ಟವು ಅಂದ್ರೆ ನಿಮ್ ದೇಹ ಕೆಡ್ತದ. ಯಾಕಂದ್ರೆ ನಮ್ಮ ಆಹಾರ ತಿನ್ನೋದು ಹಲ್ಲಿನಿಂದ. ನಾವು ಆಹಾರ ಕರೆಕ್ಟಾಗಿ ಜಗತ್ತಿರ್ಲಿಲ್ಲ ಅಂದ್ರೆ ಹೊಟ್ಟೆಗೆ ಎಷ್ಟು ಕೆಲಸ ಮಾಡ್ಬೇಕು? ಹೊಟ್ಟೆಗೇನು ಹಲ್ಲಿಲ್ಲ, ಸಣ್ಣ ಕಳ್ಳು ದೊಡ್ಡ ಕಳ್ಳು ಇರುವಂಥದ್ದು. ಅದಕ್ಕೆ ಎಷ್ಟು ಪಚನ ಮಾಡೋ ಶಕ್ತಿ ಇದೆ ಅಷ್ಟೇ ಪಚನ ಮಾಡ್ತದೆ. ಅದಕ್ಕೆ ನಾವು ಚೆನ್ನಾಗಿ ಅಗದು ತಿನ್ಬೇಕು ಅಂತ ಭಗವಂತ ಹಲ್ಲು ಕೊಟ್ಟಿದ್ದು. ಆ ಹಲ್ಲೇ ಹಾಳಾಯ್ತಂದ್ರೆ ನಿಮ್ಮ ಆರೋಗ್ಯ ಹಾಳಾಗ್ತದ ಅಂತ ಹೇಳಿ ಕೊಟ್ಟದ್ದದ. ಅದಕ್ಕೆ ಈ ನೀವು ಮಾಡ್ಕೊಲಂತ ನನಗೆ ಗ್ಯಾರಂಟಿ ಅದ. ಅದಕ್ಕೆ ಅವ ಶರಮ್ಗೊಂಡು ಭಾಳ ತಲೆ ಓಡಿಸ್ಯಾನ. ಈ ಮಂದಿ ಪಕ್ಕಾ ಮಾಡ್ಕೊಲ್ಲ, ನಾ ಮಾಡಿಕೊಟ್ರೆ ತೋತದ. ಮತ್ತೆ ಇನ್ನೇನ್ ಮಾಡ್ಬೇಕು? ಈಗ ಮಾಡಿ ಎರಡೇ ದಾರಿ ಅವ. ಒಂದ್ ನೀವು ಮಾಡ್ಕೋಬೇಕು ಮನ್ಯಾಗ, ಇಲ್ಲ ಖರೀದಿ ತಗೋಬೇಕು. ಈ ಜಸ್ಟ್ ಈ ದಂತ ಮಂಜನ ಸಗಣಿಯ ಹುಳ್ಳನ್ನು ಬಡ್ದು ಅದನ್ನ ಮುಚ್ಚಿಟ್ಟು ಸುಟ್ಟು ಒಂದು ಬೆಂಕಿಯನ್ನು ಕೊಟ್ಟು ಕಪ್ಪಾಗೋ ರೀತಿಯಲ್ಲಿ ಸುಟ್ಕೊಳ್ತಾರೆ. ಆಮೇಲೆ ಅದು ಕೆಲವೊಂದು ವನಸ್ಪತಿಗಳನ್ನ ಹಾಕಿ ದಂತ ಮಂಜನ ಮಾಡ್ಯಾರ. ದಿನಾಲೂ ನೀವು ಅದರಿಂದ ಹಲ್ಲು ಉಜ್ಜಿದ್ರಂದ್ರೆ ಬಾಯಲ್ಲಿ ವಾಸನೆ ಬರೋದಾಗ್ಲಿ, ಬಾಯಿದ ಯಾವುದೇ ಸಮಸ್ಯೆಗಳು ಇರಲ್ಲ. ಮತ್ತು ನಾವು ಸಸ್ಯಾಹಾರಿ ಆಗ್ಲಿಕ್ಕೆ ಒಂದು ದಾರಿ ಆಗ್ತದೆ. ಇಷ್ಟು ದಿವಸ ತಿಳಿದೇ ತಿಕ್ಕಿವಿ, ಇನ್ನು ಮುಂದೆ ತಿಳಿದು ತಿಕ್ಕೋದು ಬಹಳ ಚಲೋ ಅಂತ ನನ್ನ ಅಭಿಪ್ರಾಯ. ಅದ್ರ ಜೊತೆಗೆ ಇಲ್ಲಿ ಒಂದು ವಿಭೂತಿ ಇಟ್ಟಾರ. ಈ ವಿಭೂತಿದು ಇನ್ನೊಂದು ವಿಶೇಷ ಲಕ್ಷಣ ಏನು ಅಂದ್ರೆ, ನಮ್ಮ ಬಾಯಾಗ ಯಾರಿಗಾರ ಹಲ್ಲು ಬ್ಯಾನಿ ಇತ್ತು ಅಂತ ತಿಳ್ಕೊರಿ, ಅದು ಜಸ್ಟ್ ಒಂದು ಚೂರನ್ನು ಮುರ್ಕೊಂಡು ನೀವು ಎಲ್ಲಿ ಹಲ್ಲು ಬ್ಯಾನಿ ಅದ ಅಲ್ಲಿ ಇಟ್ಕೊಂಡ್ರಿ ಅಂದ್ರೆ 5ರಿಂದ 10 ನಿಮಿಷದಾಗ ನಿಮ್ಮ ಹಲ್ಲು ಬ್ಯಾನಿ ಕಮ್ಮ. ಅಂದ್ರೆ ಅಷ್ಟೊಂದು ಶಕ್ತಿ ಆ ವಿಭೂತಿದಾಗ ಅದ. ಮತ್ತೆ ಇಷ್ಟೆಲ್ಲ ಉತ್ಪನ್ನಗಳ ಕಾರಣ ಹೇಳಿದ್ದೇನು ಅಂದ್ರೆ, ನಾವೆಲ್ಲ ಆಹಾರವನ್ನ ಕೆಡಿಸ್ಕೊಂಡಿದೀವಿ, ಅದಕ್ಕೆ ಇವೆಲ್ಲ ಉಪಯೋಗಿಸ್ಕೊಳ್ಳೋದಾಗ್ಯದ. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಚನವನ್ನು ನಾವು ಕೇಳೋದದ, ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡಿಬೇಕಾಗ್ಯದ. ಯಾಕಂದ್ರೆ ಯತಿಗಳು ಬಂದು ನಿಮಗೆ ಮಾರ್ಗದರ್ಶನ ಮಾಡ್ತಾರಂದ್ರೆ ಅದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ಬೇಕು. ಯಾಕಂದ್ರೆ ಅವ್ರದೇ ಆದಂಥ ಪೂಜಾ ಕಾರ್ಯಗಳಾಗಿರ್ಬೋದು, ಅವ್ರದೇ ಆದಂಥ ಕೆಲಸಗಳಲ್ಲಿ ಬ್ಯುಸಿ ಇದ್ದು ಕೂಡ ನಿಮ್ಗೆಲ್ಲ ಇಷ್ಟು ಜನ ಬಂದರ ನಮ್ಮ ಅನುಗ್ರಹ ಆಗ್ಲಿ ಅಂತ ಅವರು ಸರ್ವಸ್ವವನ್ನು ತ್ಯಾಗ ಮಾಡಿ ಜಗತ್ ಉದ್ಧಾರ ಆಗ್ಲಿ, ಭಕ್ತರ ಅನುಕೂಲ ಆಗ್ಲಿ ಅಂತ ಅನುಗ್ರಹ ಮಾಡ್ಲಿಕ್ಕೆ ಬಂದಿರುವಂತ ಯತಿಗಳಿಗೆ ನಮ್ ಕೆಲಸ ಏನಾಗಿರ್ಬೇಕಂದ್ರೆ ನಮ್ಮ ಸರ್ವಸ್ವವನ್ನೇ ಅವ್ರಿಗೆ ತ್ಯಾಗ ಮಾಡುವಂಥದ್ದು ಆಗ್ಬೇಕು. ನೀವೇನ್ ಅನ್ಕೊಂಡಿರ್ತೀರಿ ಅಂದ್ರೆ ಅವ್ರೇನ್ ಬಿಡ್ರಿ ಸ್ವಾಮೀಜಿ ಅದಾರ, ಈ ಕಲ್ಪನೆ ಯಾವತ್ತೂ ಇಟ್ಕೊಳ್ಬೇಡ್ರಿ. ಯಾಕಂದ್ರ ಸಂತರಿಗೆ ಯಾರು ನಮ್ಮ ಹಿಂದೆ ಮುಂದೆ ಅದಾರ ಅಂದ್ರೆ ನಮ್ಮ ಭಕ್ತರು ಬಿಟ್ಟು ಬೇರೆ ಯಾರು ಇರಂಗಿಲ್ಲ. ನಿಮ್ಗೆಲ್ಲ ಹಿಂದೆ ಮುಂದೆ ಬೇರೆ ಎಲ್ಲ ಇದ್ದಾರೆ, ಯಾರು ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಹಿಂಗೆಲ್ಲ ಇರ್ತಾರೆ. ನಮ್ಗೆ ಯಾರು? ನೀವೇ. ನೀವೇನ್ ಮಾಡ್ತೀರಿ? ಒಟ್ಟ ಗುರುಗಳು ಅಂತ ಒಪ್ಕೊಂಡು ಗುರುಗಳಿಗೆ ಗುರಿ ಇಟ್ಟು ಒಡೆ ಮಂದಿ ಜಾಸ್ತಿ ಉಂಟು.
ಅದಕ್ಕೆ ಅರ್ಥ ಆಯ್ತಲ್ಲ, ಗುರು ಹಿಂದಿರ್ಬೇಕಂತಾರೆ. ಈಗ ಸ್ಲೋಗನ್ ನಾ ಚೇಂಜ್ ಮಾಡೀನಿ, ಏನು ಗುರುಗಳಿಗೆ ಗುರಿ ಇಟ್ಟು ಹೊಡೆಯಲ್ಲ, ಹೆಂಗ್ ಹೊಡಿಬೇಕು ಗುರಿ, ಹೆಂಗ್ ಹೊಡಿಲಿಕತ್ತೀರ ಅಂತ ನಾ ಹೇಳ್ತೀನಿ. ನಿಮ್ಮ ಇಷ್ಟ ಕಾಮ್ಯಾರ್ಥಗಳನ್ನ ಸಿದ್ಧಿ ಮಾಡ್ಲಿಕ್ಕೆ ಗುರುಗಳಿಗೆ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಸುಮ್ ಬರಂಗಿಲ್ಲ. ಒಟ್ಟು ಅದು ಕೆಲಸ ಆಗತ್ತನ ಬಿಡೋದಿಲ್ಲ ಅವ್ರಿಗೆ. ಒಟ್ಟು ಏನ್ ನಿಮ್ಗೆ ಅವ್ರಿಗೆ ತೊಂದರೆ ಆಗ್ತದಂದ್ರೂ ಯೋಚನೆ ಮಾಡೋದಿಲ್ಲ. ಅವ್ರ ಕೈಲಿ ಫೋನ್ ಹಚ್ಚೋದು, ಬೇರೆ ಬೇರೆ ಕೆಲಸಗಳು ಏನದಾವ ಎಲ್ಲ ಮಾಡ್ಕೊಳ್ಳೋ ಕೆಲಸ ಮಾಡ್ತೀವಿ. ದಯವಿಟ್ಟು ನೀವು ಮಾಡ್ಬೇಕಾಗಿದ್ದ ಕೆಲಸ ಒಂದೇ, ಅವ್ರು ಏನ್ ಮಾರ್ಗದರ್ಶನ ಮಾಡ್ತಾರೆ ಅದ್ರ ತರ ನಡೆಯೋದು ಒಂದೇ ಕೆಲಸ, ಬೇರೆ ಇನ್ನೇನು ಕೆಲಸನೂ ನಿಮ್ದಲ್ಲ. ಗುರುಗಳ ಮಾರ್ಗದರ್ಶನದಾಗ ಸುಮ್ಮ ಒಂದು ಸಮರ್ಥ ರಾಮದಾಸರದ್ದು ಒಂದು ಕಥೆ ಹೇಳ್ತೀನಿ. ಸಮರ್ಥ ರಾಮದಾಸರು ಅಂತ ಹೇಳಿ ಸಜ್ಜನಗಡದಾಗ ಇದ್ದರು. ಅವ್ರ ಶಿಷ್ಯ ಒಬ್ಬ ಕಲ್ಯಾಣ ಸ್ವಾಮಿ ಅಂತಿದ್ದರು. ಒಂದು ಪ್ರಸಂಗ ಏನ್ ಬರ್ತದಂದ್ರ, ಈ ಸಜ್ಜನಗಡ ಅಂದ್ರೆ ಗುಡ್ಡದ ಮೇಲೆ ಅದ. ಅವ್ರು ಸುಮ್ಮನೆ ನಿಂತಿರ್ತಾರ, ಅದು ಶಾಲ್ ಹಾರಿ ತೆಳಗ್ ಬೀಳ್ತಿರ್ತಾರ. ಅವ್ರು ಕಲ್ಯಾಣ ಸ್ವಾಮಿ ಏ ಕಲ್ಯಾಣ ಹಿಡಿ ಅಂತ ಹೇಳ್ತಾರ. ಅವ್ರು ಸುಮ್ಮ ಮ್ಯಾಲಿಂದ ತೆಳಗ್ ಜಿಗಿತಾನ ಸೀದಾ, ಅದು ಶಾಲ್ ಹಿಡಿಲಿಕ್ಕೆ ತೆಳಗ್ ಇಟ್ಟು ಬೀಳ್ತಾರ. ಬಿದ್ದ ಮೇಲೆ ಅವ ಇನ್ನೂ ಬದುಕಿರ್ತಾರೆ. ಹೋಗಿ ಕೇಳ್ತಾರೆ, ಯಾಕೆ ಎಗರಿದು ಅಂತ. ಇಲ್ರಿಪ್ಪ, ನೀವು ಹೇಳಿದ್ರಲ್ಲ ಶಾಲ್ ಹಿಡಿ ಅಂತ, ಅದಕ್ಕೆ ಎಗರಿದೆ ಅಂತ. ಮತ್ ನೀವು ಸತ್ತರೆ ಹೆಂಗ ಅಂತ, ನಾ ಯಾಕೆ ತಲೆ ಕೆಡಿಸ್ಕೊಂಡು ನೀವಿದ್ದೀರಲ್ಲ ಅಂತ ಅವ ಹೇಳ್ತಾನೆ. ಅದಕ್ಕೆ ಯಾವತ್ತು ನಿಮ್ಮ ಕೆಲಸ ಏನಾಗಿರ್ಬೇಕು ಅಂದ್ರೆ ಗುರುವಿನ ಮೇಲೆ ಭಾರ ಹಾಕ್ಬೇಕು. ಹರ ಮುನಿದರು ಗುರು ಮುನಿಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ಯಾರ. ಅದಕ್ಕೆ ಯಾವತ್ತು ಗುರುವಿನ ಅನುಗ್ರಹ ಬಹಳ ಅಗತ್ಯ ಅದ. ಅದಕ್ಕೆ ಪೂಜ್ಯ ಸ್ವಾಮೀಜಿಯವರು ನಿಮ್ಗೆ ಅನುಗ್ರಹ ಮಾಡ್ಲಿಕ್ಕೆ ಬಂದ್ರೆ ನಿಮ್ಮ ಪುಣ್ಯ ಅಂತ ಭಾವಿಸ್ಕೊಳ್ರಿ. ಅದಕ್ಕೆ ಅವ್ರ ಮಾರ್ಗದರ್ಶನದಾಗ ನಡೆದ್ರೆ ಮಾತ್ರ ನೀವು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅದ ಅಂತ ಹೇಳ್ತಾ, ಇಷ್ಟೊತ್ತು ಶ್ರದ್ಧಾ ಭಕ್ತಿಯಿಂದ ನಮ್ಮ ಎಲ್ಲ ಮಾತುಗಳನ್ನು ಕೇಳಿಸ್ಕೊಂಡಂತ ತಮ್ಮೆಲ್ಲರಿಗೂ ಶ್ರದ್ಧಾ ಭಕ್ತಿಯ ನಮಸ್ಕಾರ ತಿಳಿಸ್ತೀನಿ. ಇನ್ನೊಂದು ಲಾಸ್ಟ್ ಕೊನೆ ವಿಷಯ ಹೇಳ್ತೇನೆ. ಯಾರ್ಯಾರು ಮೇಡಮ್ ಅನ್ನೋದು ಬಳಸ್ತೀರಿ ಶಬ್ದ, ನಾವ್ ಅಂತಿರ್ತೀವಿ ಹೌದಿಲ್ಲ? ಅಕ್ಕಗರೆ ಅಂತೀವಿ, ಯಾರಿಗಾರ ಮೇಡಮ್ ಅಂತ ಕರಿತೀವಿ, ಕೆಲಸ ಮಾಡೋರಿಗೂ ಮೇಡಮ್ ಅಂತ ಕರಿತೀವಿ. ಇದ್ರ ಅರ್ಥ ಯಾವತ್ತರ ಗೊತ್ತದ ನಿಮ್ಗೆ? ಗೊತ್ತಿಲ್ಲಲ್ಲ? ಈಗ ನಾ ಹೇಳ್ತೀನಿ ನೋಡ್ರಿ ಅರ್ಥ ಏನಾಗುತ್ತೆ, ಇದು ಹೇಳಿ ಮುಗಿಸ್ಬಿಡ್ತೇನೆ. ಇಂಗ್ಲಿಷ್ ಕೆಲವೊಂದು ಶಬ್ದಗಳು ಸ್ವಂತದ್ದು ಯಾವುದೇ ಇಲ್ಲ, ಬೇರೆ ಬೇರೆ ದೇಶದಿಂದ ಕಾಪಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಬ್ರಿಟಿಷರ ಸಂಪ್ರದಾಯದಲ್ಲಿ ಅಥವಾ ಇಂಗ್ಲಿಷ್ ಸಂಪ್ರದಾಯ ಅಂತ ಕರೀತಾರೋ, ಆಂಗ್ಲ ಪದ್ಧತಿ ಅಂತ ಕರೀತಾರೋ, ನೀವು ಯಾವ ಪದ್ಧತಿಯಲ್ಲಾದರೂ ಮೇಡಮ್ ಅನ್ನುವಂಥ ಶಬ್ದದ ಅರ್ಥ ಏನು ಅಂದ್ರೆ, ಈ ಸಿಟಿನಾಗ ವೇಶ್ಯವಾಟಿಕೆ ಅಂತ ಮಾಡ್ತಿರ್ತಾರಲ್ಲ, ಆ ವೇಶ್ಯವಾಟಿಕೆ ಮಾಡುವಂಥವ್ರು ಏನ್ ಹೆಡ್ ಇರ್ತಾರಲ್ಲ, ಅವ್ರಿಗೆ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗುವಂಥವ್ರು, ಅವ್ರಿಗೆ ಮೇಡಮ್ ಅಂತ ಕರೀತಾರೆ. ನೀವು ಮನ್ಯಾಗಿದ್ದವ್ರಿಗೆ ಮೇಡಮ್ ಅಂತ ಕರಿತೀರಿ, ನೀವು ಎಂತ ಕರ್ಮ ಇರ್ಬೇಕು ನಿಮ್ದು ಅಂತ. ಶಾಲೆಗಿರೋ ಟೀಚರ್ಸಿಗೆ ಮೇಡಮ್ ಅಂತ ಕರಿತೀರಿ. ಅದಕ್ಕೆ ಯಾವತ್ತು ಶಬ್ದ ಉಚ್ಚಾರಣೆ ಮಾಡ್ಬೇಕಾದ್ರೆ ಬಹಳ ಗಮನ ಇರಲಿ, ನಾವು ಯಾವ ಶಬ್ದ ಬಳಸ್ತಾ ಇದ್ದೀವಿ ಅಂತ. ನಮ್ಗೆ ಎಷ್ಟು ಶಬ್ದ ಕೊಟ್ಟಾರೆ, ತಾಯಿ ಅಂತ ಕೊಟ್ಟಾರ, ಅಕ್ಕ ಅಂತ ಕೊಟ್ಟಾರ, ಚಿಗವ್ವ ಅಂತ ಕೊಟ್ಟಾರ, ಕಾಕಿ ಅಂತ ಕೊಟ್ಟಾರ, ಎಷ್ಟು ಶಬ್ದ ಬೇಕು ನಮ್ಮಲ್ಲಿ? ಅತ್ತಿ ಅಂತ ಕೊಟ್ಟಾರ, ಸೊಸೆ ಅಂತ ಕೊಟ್ಟಾರ, ಎಷ್ಟೋ ಶಬ್ದಗಳು ನಮ್ಮಲ್ಲಿ ಅದಾವ. ಆ ಶಬ್ದ ಬಿಟ್ಟು ನಾವು ಒಟ್ಟ ಬೇರೆ ಭಾಷೆಯ ಶಬ್ದಗಳ ಮೇಲೆ ಬಹಳ ಪ್ರೀತಿಯಿಂದ ಕರೆಯುವಂಥದ್ದು ಅದ. ಅದಕ್ಕೆ ಈ ರೀತಿ ಶಬ್ದ ಬಳಸಬಾರ್ದು. ಬಹಳ ಸೂಕ್ಷ್ಮವಾದ ಶಬ್ದಗಳನ್ನು ಬಳಸಿ. ಯಾವುದೇ ಶಬ್ದ ಬಳಸೋಕ್ಕಿಂತ ಮೊದಲು ಆ ಶಬ್ದದ ಅರ್ಥ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡ್ರಿ, ನಾ ಹೇಳೋದು ಸುಳ್ಳಲ್ಲ. ನಾವು ಇದು ಇಂಡಿಯನ್ ಎಜುಕೇಶನ್ ಆಕ್ಟ್ ಅಂತ ಹೇಳಿ 1875ನಾಗ Colonel Coote Indian Education Act ಅಂತ ಮಾಡ್ತಾನೆ. ಆ ಆಕ್ಟ್ನಾಗ ಅವ್ನ ಪುಸ್ತಕ ಓದಿದಾಗ ಅರ್ಥ ಆಗ್ಯದ ಯಾವ ಯಾವ ಶಬ್ದಕ್ಕೆ ಏನೇನು ಕರೀತಾರ ಅಂತ ಹೇಳಿ. ಹಾಗಾಗಿ ಇಷ್ಟೊತ್ತು ನಮ್ಮ ಮಾತು ಕೇಳಿಸ್ಕೊಂಡ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಒಂದ್ ಮಾಡ್ರಿ.